ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ನಾನು ಈ ವಿಡಿಯೋ ಮುಖಾಂತರ ಕಾಡಿನ ಉಪಯೋಗಗಳ ಬಗ್ಗೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೀನಿ. kaadu ಎಂದ ತಕ್ಷಣ ನಮಗೆ ಕಾಡಿಂದ ಏನೇನೆಲ್ಲ ಅನುಕೂಲಗಳು ಆಗುತ್ತವೆ ಎಂಬುದನ್ನು ನಾವು ಪ್ರಬಂಧ ರಚನೆಯಲ್ಲಿ ಬರೆಯಬೇಕಾಗುತ್ತೆ. ಬನ್ನಿ, ಅಂತಹ ಪ್ರಮುಖ ಅಂಶಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ ಕಾಡಿನ ಉಪಯೋಗಗಳ ಬಗ್ಗೆ. ಕಾಡಿನ ಉಪಯೋಗಗಳು ಪ್ರಬಂಧ ರಚನೆ ಹತ್ತು ಸಾಲಿನಲ್ಲಿ ನಾನು ಬರೆದು ತೋರಿಸ್ತಾ ಇದ್ದೀನಿ. ನೀವು ಪ್ಯಾರಾವೈಸ್ ಬರಿಬೇಕಾದ್ರೆ ಕಾಮನ ಇಡುವುದರ ಮೂಲಕ ಅಂಶಗಳನ್ನು ಬರೀಬೋದು ಒಂದೊಂದಾಗಿ. ಕಾಡಿನ ಉಪಯೋಗಗಳು. ಒಂದನೆಯದು, ಗಿಡ ಕಮ ಮರ ಕಮ ಬಳ್ಳಿ ಮತ್ತು ಪೊದೆಗಳಿರುವ ಅಥವಾ ಪೊದೆಗಳಿಂದ ಕೂಡಿದ ಅಥವಾ ಕೂಡಿರುವ ಸಸ್ಯ ಸಮುದಾಯವೇ ಸಮುದಾಯವೇ kaadu. ಏನು kaadu ಅಂದರೆ ಗಿಡ ಮರ ಬಳ್ಳಿ ಮತ್ತು ಪೊದೆಗಳಿಂದ ಕೂಡಿರುವಂತಹ ಸಸ್ಯ ಸಮುದಾಯವನ್ನು kaadu ಅಂತ ಕರಿತೀವಿ ಅಥವಾ ಅರಣ್ಯ ಅಂತ ಕೂಡ ಹೇಳ್ತೀವಿ. ಎರಡನೇ ಅಂಶ, ಕಾಡುಗಳು ಜಾಗತಿಕ ತಾಪಮಾನವನ್ನು ಕಾಡುಗಳು ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡುತ್ತವೆ. ಎರಡನೇ ಅಂಶ. ಮೂರನೆಯದು, ಕಾಡಿನ ಉಪಯೋಗಗಳಲ್ಲಿ ಮೂರನೆಯ ಅಂಶ, ಕಾಡುಗಳು ಮಣ್ಣಿನ ಸವೆತವನ್ನು, ಯಾಕೆಂದರೆ ಅಲ್ಲಿ ತುಂಬ ಮರಗಳಿರುತ್ತೆ, ಅದು ಮಣ್ಣಿನ ಸವೆತವನ್ನು ತಡೆಗಟ್ಟುತ್ತೆ. ಹಾಗೆಯೇ ಪ್ರವಾಹಗಳನ್ನು ನಿಯಂತ್ರಿಸುತ್ತದೆ. ಆ ನಾಲ್ಕನೇ ಅಂಶ, ಕಾಡುಗಳು ವನ್ಯಜೀವಿಗಳ ಆಶ್ರಯ ತಾಣ. ಕಾಡುಗಳು ವನ್ಯಜೀವಿಗಳ ಆಶ್ರಯ ತಾಣ. ಐದನೇ ಅಂಶ, ಕಾಡುಗಳು ಹಲವಾರು ನೈಸರ್ಗಿಕ ಸಂಪತ್ತನ್ನು ಅಥವಾ ಸಂಪನ್ಮೂಲಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ ಖನಿಜಗಳಿರಬಹುದು, ಹಾಗೆಯೇ ಸಸ್ಯ ಸಂಪತ್ತಿರಬಹುದು. ಆರನೆಯದು, ಕಾಡುಗಳು ಪರಿಸರ ಮಾಲಿನ್ಯವನ್ನು ತಡೆಯುತ್ತವೆ. ಏಳನೆಯ ಅಂಶ, ಪ್ರಾಣಿ ಪಕ್ಷಿಗಳಿಗೆ kaadu ಆಶ್ರಯ ತಾಣ.
kaadu ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ. ಎಂಟನೆಯದು, ಕಾಡುಗಳು ಅಂತರ್ಜಲವನ್ನು ಹೆಚ್ಚಿಸುತ್ತವೆ. ಒಂಬತ್ತನೆಯ ಅಂಶ, ಕಾಡುಗಳು ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಪೂರೈಸುತ್ತವೆ. ಹತ್ತನೆಯದು, ಕಾಡುಗಳು ಮೋಡಗಳನ್ನು ತಡೆದು ಮಳೆ ತರಿಸುತ್ತವೆ. ಇದಾಗಿದೆ ಹತ್ತು ಸಾಲಿನ ಪ್ರಬಂಧ ಕಾಡಿನ ಬಗ್ಗೆ. ಫ್ರೆಂಡ್ಸ್ ಗಮನಿಸಿ, ನಾನು ಹೊಸದಾಗಿ ಒಂದು ಕಾನ್ಸೆಪ್ಟನ್ನು ಪರಿಚಯಿಸ್ತಾ ಇದ್ದೀನಿ, ಅದೇನೇ ವೆಬ್ಸೈಟ್. ಆ ಮುಖಾಂತರ ನೀವು ಸಬ್ಸ್ಕ್ರೈಬ್ ಆಗಬಹುದು. ಅಲ್ಲಿ ನಿಮಗೆ ನ್ಯೂ ಮೆಥಡಲ್ಲಿ ವರ್ಕ್ಶೀಟ್ಸ್, ರಿವಿಷನ್, ಹಾಗೆಯೇ ಪಿ ಡಿ ಎಫ್ ನೋಟ್ಸ್ ಕೂಡ ಸಿಗುತ್ತೆ. ಲೈವ್ ಕ್ಲಾಸಸ್ ಜೊತೆಗೆ ರೆಕಾರ್ಡ್ ಕ್ಲಾಸಸ್ ಕೂಡ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಮೊದಲು ಜಾಯ್ನ್ ಆದಂತಹ ಇಪ್ಪತ್ತು ಜನಕ್ಕೆ ಡಿಸ್ಕೌಂಟ್ ಕೂಡ, ಅಂದರೆ ಕೂಪನ್ ಕಾರ್ಡ್ ಕೂಡ ಸಿಗುತ್ತೆ. ಇಂಟ್ರೆಸ್ಟ್ ಇರುವಂತಹವರು ವೆಬ್ಸೈಟ್ ಮುಖಾಂತರ ಸಬ್ಸ್ಕ್ರೈಬ್ ಆಗಬಹುದು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.